ಹಾಯ್ ಎಲ್ಲರಿಗೂ ನಮಸ್ಕಾರ ಗೆಳೆಯರೇ. ಒಂದು ಇವತ್ತು ಮನೆಯಲ್ಲೇ ತಯಾರಿಸುವಂಥ ಅರ್ಧ ಅಥವಾ ಒಂದು ಲೀಟರ್ ಹಾಲಿನಿಂದ ತುಪ್ಪವನ್ನು ತಯಾರಿಸುವುದು ಹೇಗೆ ಅಂತ ಹೇಳಿಕೊಡ್ತೇನೆ. ನೋಡಿ, ದಿನ ನಾವು ಉಪಯೋಗಿಸುವಂತಹ ಒಂದು ಲೀಟರ್ ಹಾಲು ಅಥವಾ ಅರ್ಧ ಲೀಟರ್ ಹಾಲನ್ನು ಬೆಳಗ್ಗೆ ಕಾಯಿಸಿ ಫ್ರಿಜ್ಜಲ್ಲಿಟ್ಟರೆ ಅದು ಕೆನೆ ಬರುತ್ತೆ ಬಂದಿರುತ್ತೆ. ಮಧ್ಯಾಹ್ನ ಸಾಯಂಕಾಲ ಅಷ್ಟೊತ್ತಿಗೆ ಆ ಕೆನೆಯನ್ನು ಸಂಗ್ರಹಿಸಿ ಒಂದು ವಾರ ಅಥವಾ ಹತ್ತು ದಿನಗಳವರೆಗೆ ಶೇಖರಿಸಿ ಫ್ರಿಜ್ಜಲ್ಲಿ ಇಟ್ ಇಟ್ಟಾಗ ನೋಡಿ, ಆ ಥರ ಕೆನೆ ಎಲ್ಲ ಬೆಣ್ಣೆ ಥರ ಎಷ್ಟು ಚೆಂದ ಕಾಣಿಸ್ತಿದೆ ಅಂತ. ಅದನ್ನು ಫ್ರಿಜ್ಜಲ್ಲಿಟ್ಟು ಒಂದು ವಾರ ಹತ್ತು ದಿವಸ ಆದಮೇಲೆ ಎಷ್ಟಾಗುತ್ತೋ ಅಷ್ಟು ನೀವು ಮತ್ತೆ ಅದನ್ನು ಮಿಕ್ಸಿಗೆ ಹಾಕಿ ರುಬ್ಬಿ, ಮಿಕ್ಸಿಗೆ ಹಾಕಿ ರುಬ್ಬಿದ್ರೆ ಅದು ಮತ್ತು ನೋಡಿ ಮಿಕ್ಸಿಗೆ ಹಾಕ್ತಾಯಿದ್ದೇನೆ. ಮಿಕ್ಸಿಗೆ ಹಾಕಿ ಅದನ್ನು ಚೆನ್ನಾಗಿ ರುಬ್ಬಿ ನೀರಲ್ಲಿ ಹಾಕಿ ಅದನ್ನು ಅಲ್ಲಾಡಿಸಿದ್ರು ಸೊ ಬೆಣ್ಣೆ ಥರ ಎದ್ದೇಳುತ್ತೆ. ಇಲ್ಲಾಂದರೆ ಹಂಗೇನೂ ಕಾಯಿಸ್ಬೋದು. ಕಾಯಿಸ್ಬಿಟ್ಟು ನೋಡಿ ನಾನ್ ಸ್ಟಿಕ್ ತವಾಗೆ ಹಾಕಿ ಅದನ್ನು ಸಣ್ಣ ಉರಿಯಲ್ಲಿ ಒಲೆ ಮೇಲಿಟ್ಟರೆ ನೋಡಿ, ಹಾಗೆ ಉರಿ ಸಣ್ಣ ಉರಿಯಲ್ಲಿ ಒಲೆ ಮೇಲೆ ಇಟ್ಟಿದ್ದೀನಿ. ನೋಡಿ, ಇದು ರಾಗಿ ಅಂಡೆ. ಇದರಲ್ಲಿ ನೀರು ಕುಡಿದ್ರೆ ತುಂಬ ಒಳ್ಳೆಯದು. ಹಳೆಯ ಕಾಲದಲ್ಲೆಲ್ಲ ಇದರಲ್ಲೇ ನೀರು ಕುಡಿತಾಯಿದ್ರು. ನೋಡಿ, ರಾಗಿ ಚೆಂಬು, ರಾಗಿ ಅಂಡೆ ಎಲ್ಲ ಇಟ್ಟಿದ್ದೀನಿ ನಾನು. ಇದರಲ್ಲಿ ಒಂದು ಎರಡು ಒಂದು ರುದ್ರಾಕ್ಷಿ ಹಾಕಿದ್ರೂ ಚೆನ್ನಾಗಿರುತ್ತೆ ಆ ನೀರಿನಲ್ಲಿ, ತುಂಬ ಒಳ್ಳೆ ಒಳ್ಳೆಯದು. ನೋಡಿ, ಅದು ಕಾಯ್ತಾ ಇದೆ, ನಿಧಾನ ಆಗುತ್ತೆ ಅದು, ಸ್ವಲ್ಪ ನೀ ಸ್ಲೋ ಆಗಿ ಕಾಯಿಸಬೇಕು. ಅಷ್ಟೊತ್ತಿಗೆ ಕಾಫಿ ಟೈಮ್ ಆಗಿತ್ತು. ಕಾಫಿ ಬಗ್ಗಿಸ್ಕೊಂಡು ಮತ್ತೆ ನೋಡಿ ಟೀ ಮಾಡ್ತಾಯಿದ್ದೀನಿ. ಆ ಟೀಗೆ ಶುಂಠಿ ಎಲ್ಲ ಹಾಕಿ ಟೀ ಮಾಡ್ತಾಯಿದ್ದೇನೆ. ಅದು ನಿಧಾನ ಆಗುತ್ತೆ ನೋಡಿ, ಸ್ವಲ್ಪ ತುಪ್ಪ ಎಲ್ಲ ಬಿಟ್ಕೊಳ್ತಾ ಇದೆ. ಸಣ್ಣ ಉರಿಯಲ್ಲೇ ಬೇಯಿಸಬೇಕಿದು. ಸ್ವಲ್ಪ ಸ್ಟವ್ ಜಾಸ್ತಿ ಮಾಡಿದ್ರೆ ಅದು ಕಪ್ಪಗೆ ಸೀದೋಗುತ್ತೆ. ಅದರಲ್ಲಿ ಒಂದು ಸ್ವಲ್ಪ ಕಾದ ನಂತರ ಕರಿಬೇವಿನ ಎಲೆಗಳು, ಅದು ಕರಿಬೇವು ಹಾಕಿದ್ರೆ ಘಮ ಘಮ ಸುವಾಸನೆ ಬರುತ್ತೆ ತುಪ್ಪದಿಂದ. ನೋಡಿ, ಅದು ಕಾಯಿಸ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಯಾಮಾದರೂ ಸ್ವಲ್ಪ ಕಪ್ಪಗಾಗೋಯ್ತು ನಂದು, ಬಟ್ ತುಪ್ಪ ಚೆನ್ನಾಗೇ ಬಂದಿತ್ತು. ಇದನ್ನು ಚೆನ್ನಾಗಿ ಕಾಯಿಸಿದ ಮೇಲೆ ತುಪ್ಪ ಬಿಟ್ಕೊಳ್ಳುತ್ತೆ. ಅದನ್ನು ಒಂದು ಕಂಟೈನರಲ್ಲಿ ಶೋಧಿಸ್ಕೊಳ್ಳಿ. ಟೀ ಶೋಧಿಸ್ತೀವಲ್ಲ, ಅದರಲ್ಲಾದರೂ ಶೋಧಿಸಿ ನೋಡಿ ಎಷ್ಟಾಯಿತು ಅಂತ. ಸ್ವಲ್ಪ ಒಂದು ಹಿಡಿ ಬೆಣ್ಣೆಗೆ ಒಂದು ಹತ್ತು ದಿವಸದಿಂದ ಕೂಡಿಟ್ಟಿದ್ದೆ ನಾನು, ಅದರಿಂದ ನೋಡಿ ಅಷ್ಟು ತುಪ್ಪ ಆಯಿತು. ನೋಡಿ, ಸ್ವಲ್ಪ ಆರಿದ ನಂತರ ರವೆ ರವೆ ಥರ ಎಲ್ಲ ಕಡೆ ಎಷ್ಟು.